ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಾರಿ ಎಂದ ಸಿಎಂ siddaramaiah. ಚಿಕ್ಕೋಡಿಯಲ್ಲಿ ಗೆದ್ದ ಪ್ರಿಯಾಂಕಾ ಜಾರಕಿಹೊಳಿಗೆ ಸಿಎಂ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಆಗ ಸಿಎಂ ಎದುರಿಗೆ ಬಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಬ್ಬಾಳ್ಕರ್ ನೋಡ್ತಿದ್ದಂಗೆ ಸಾರಿ ಕಣಮ್ಮ ಅಂತ siddaramaiah ನವರು ಹೇಳಿದ್ದಾರೆ. ಮಗನನ್ನ ಗೆಲ್ಲಿಸಿಕೊಳ್ಳೋಕೆ ಹರಸಾಹಸ ಪಟ್ಟಿದ್ದ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋತು ಹತಾಶೆಯಲ್ಲಿರುವಂತಹ ಹೆಬ್ಬಾಳ್ಕರ್ಗೆ ಸಂತೈಸಿದ್ದಾರೆ ಸಿಎಂ. ಈ ಬಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಪುತ್ರ ಮೃಣಾಲನ್ನ ನಿಲ್ಲಿಸಿದ್ರು. ಗೆಲ್ಸ್ತೀನಿ, ಗೆಲ್ಸ್ಕೊಂಡು ಬರ್ತೀನಿ ಅನ್ನುವಂತ ಬಹಳ ಆತ್ಮವಿಶ್ವಾಸದಲ್ಲಿ ಇದ್ರು, ಬಟ್ ಸೋತಿದ್ದಾರೆ. ಸೊ ಇನ್ನೊಂದು ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಗೆದ್ದಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸುವಾಗ ಲಕ್ಷ್ಮಿ ಅವರು ಬಂದಿದ್ದಾರೆ. ಆಗ siddaramaiah ನವರು ಸಾರಿ ಕಣಮ್ಮ ಅಂತ ಹೇಳಿದ್ದಾರೆ.
ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ ಸಾರಿ ಅಮ್ಮ. ಏನಮ್ಮ ಸಾರಿ ಅಮ್ಮ.
ಎಸ್ ನೋಡಿ, siddaramaiah ನವರು ಬರ್ತಾರೆ. ಬರ್ತಿದ್ದ ಹಾಗೇನೆ ಬೆಳಗಾವಿಯ ಎಲ್ಲ ನಾಯಕರುಗಳೇ ಅಲ್ಲಿದ್ದರು. ಏನು ಬೆಳಗಾವಿಯವರೆಲ್ಲ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದ ಹಾಗೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ನೋಡ್ತಾರೆ. ನೋಡ್ತಾ ಇದ್ದ ಹಾಗೆ ಸಾರಿ ನಮ್ಮ ಅಂತ ಹೇಳ್ತಾರೆ. ಕಾರಣ, ಈ ಬಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನಿಗೆ ಟಿಕೆಟನ್ನು ಕೊಡಿಸಿಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದ್ರು ಮತ್ತು ಮಗನನ್ನ ಗೆಲ್ಲಿಸಲೇಬೇಕು ಅಂತ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡಿದ್ರು. ಗೆಲ್ತೀವಿ ಅನ್ನುವಂಥ ನಿರೀಕ್ಷೆಯನ್ನ, ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ರು. ಆದರೆ ಸೋಲು ಆಯಿತು. ಅಲ್ಲಿ ಜಗದೀಶ್ ಶೆಟ್ಟರ್ ಅವರು ಗೆದ್ರು. ಸೊ ಈ ವಿಚಾರಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳ ಬೇಸರದಲ್ಲೇ ಇದ್ರು. ಈ ಸಂದರ್ಭದಲ್ಲಿ siddaramaiah ನವರು ಅವರನ್ನ ನೋಡ್ತಾ ಇದ್ದಾಗೆ ಸಾರಿ ನಮ್ಮ ಅಂತ ಹೇಳಿದ್ದಾರೆ.
ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದಿದ್ದೀರಿ? ಏನಮ್ಮ.